ವಿದ್ಯಾರ್ಥಿಗಳಿಗೆ ಸನ್ನಡತೆ ಕಲಿಸಬೇಕಾದ ಗುರುಗಳಿಂದಲೇ ಅಕ್ರಮ, ಸಿಸಿಟಿವಿ ವಿಡಿಯೋ ವೈರಲ್. SSLC ಪರೀಕ್ಷೆಯಲ್ಲಿ ಕಾಪಿ ಹೊಡೆಸಿದ ಮೇಷ್ಟ್ರು, ಹನೂರಿನ ಖಾಸಗಿ ಶಾಲೆಯಲ್ಲಿ ಘಟನೆ. ಚಾಮರಾಜನಗರ ಜಿಲ್ಲೆಯ ಹನೂರಿನ ಕ್ರಿಸ್ತರಾಜ ವಿದ್ಯಾಸಂಸ್ಥೆಯಲ್ಲಿ SSLC ಗೋಲ್ಮಾಲ್. SSLC ಪರೀಕ್ಷೆಯಲ್ಲಿ ಸಮಯ ಮುಗಿದ್ಮೇಲೂ ಮಕ್ಕಳಿಗೆ ಉತ್ತರ ಹೇಳಿಕೊಟ್ಟು ಬರೆಸಿದ ಟೀಚರ್. ಕಳೆದೆರಡು ದಿನಗಳ ಹಿಂದೆ ನಡೆದ 10ನೇ ತರಗತಿ ಪರೀಕ್ಷೆಯಲ್ಲಿ ಗುರುಗಳೇ ನಿಂತು ಉತ್ತರ ಬರೆಸಿದ್ದಾರೆ. ತನಗೆ ಬೇಕಾದ ಮೂರು ವಿದ್ಯಾರ್ಥಿಗಳಿಗೆ ಉತ್ತರ ಹೇಳಿಕೊಟ್ಟು ಬರೆಸುತ್ತಿರುವ ಟೀಚರ್, ವೈರಲ್ ಆಯಿತು ವಿಡಿಯೋ. ಎಲ್ಲ ವಿದ್ಯಾರ್ಥಿಗಳಿಂದ ಉತ್ತರ ಪತ್ರಿಕೆ ಪಡೆದ ನಂತರ ಕಾಪಿ ಹೊಡೆಯಲು ಸಹಕಾರ ಕೊಟ್ಟ ಐನಾತಿ ಮೇಷ್ಟ್ರು. SSLC ಪರೀಕ್ಷೆಯ ಅಕ್ರಮಕ್ಕೆ ಸಾಥ್ ಕೊಟ್ಟ ಟೀಚರ್ಗೆ ರಕ್ಷಣೆ ನೀಡಿದ್ದಾರ ಹಿರಿಯ ಅಧಿಕಾರಿಗಳು. ವಿದ್ಯೆ ಹೇಳಿಕೊಟ್ಟು ಉತ್ತಮ ಸಮಾಜಕ್ಕೆ ಭದ್ರ ಬುನಾದಿ ಹಾಕಿಕೊಡಬೇಕಿದ್ದ ಗುರುಗಳು ತನ್ನ ವಿದ್ಯಾರ್ಥಿಗಳು ಪಾಸ್ ಆಗಲು ತಾವೇ ನಿಂತು ಕಾಪಿ ಹೊಡೆಸಿದ್ರೆ ನಂಬೋದ್ಯಾರನ್ನ? ಹೌದು, ಕಳೆದೆರಡು ದಿನಗಳ ಹಿಂದೆ ಅಂದ್ರೆ 6/4/2024ರಂದು ಮುಕ್ತಾಯವಾದ SSLC ಪರೀಕ್ಷೆ ಕೆಲ ವಿದ್ಯಾರ್ಥಿಗಳಿಗೆ ನಕಲು ಮಾಡಲು ಸ್ವತಃ ಶಿಕ್ಷಕರೇ ಸಹಾಯ ಮಾಡಿದ್ರೆ ನಿಯತ್ತಾಗಿ ಹಗಲು ರಾತ್ರಿ ಓದಿ ಕಷ್ಟಪಟ್ಟ ವಿದ್ಯಾರ್ಥಿಗಳಿಗೆ ನಿಜಕ್ಕೂ ದ್ರೋಹ ಬಗೆದಂತೆಯೇ ಸರಿ. ಹೌದು ವೀಕ್ಷಕರೇ, ಮಕ್ಕಳ ಉಜ್ವಲ ಭವಿಷ್ಯ ರೂಪಿಸಬೇಕಾದ ಶಿಕ್ಷಕರೇ ತಪ್ಪು ದಾರಿಯತ್ತ ಸೆಳೆದ್ರೆ ಮಕ್ಕಳನ್ನು ತಿದ್ದುವವರು ಯಾರು? ಚಾಮರಾಜನಗರ ಜಿಲ್ಲೆಯ ಹನೂರಿನ ಕ್ರಿಸ್ತರಾಜ ವಿದ್ಯಾಸಂಸ್ಥೆಯಲ್ಲಿ SSLC ಬರೆಯುವ ವಿದ್ಯಾರ್ಥಿಗಳಿಗೆ ನಕಲು ಮಾಡಲು ಸ್ವತಃ ಮೇಷ್ಟ್ರೇ ನಿಂತು ಉತ್ತರ ಪತ್ರಿಕೆಗಳಿಗೆ ಸರಿಯಾದ ಉತ್ತರ ಹೇಳಿಕೊಟ್ಟು ಬರೆಸುತ್ತಿರುವ ಸಿಸಿಟಿವಿ ವಿಡಿಯೋ ವಾಹಿನಿಗೆ ದೊರೆತಿದ್ದು, ವಿಡಿಯೋ ನೋಡಿದವರಿಗೆ ಹೀಗೂ ಕಾಪಿ ಹೊಡೆಸ್ತಾರ ಟೀಚರ್ಗಳು ಎಂದು ನಿಬ್ಬೆರಗಾಗಿಸುವಂತಿದೆ. ಕಳೆದ ಶನಿವಾರ ನಡೆದ SSLC ಪರೀಕ್ಷೆಯ ಉತ್ತರ ಪತ್ರಿಕೆಗಳನ್ನು ಸರಿಯಾದ ಸಮಯಕ್ಕೆ ಎಲ್ಲಾ ವಿದ್ಯಾರ್ಥಿಗಳು ಕ್ಲಾಸ್ ರೂಮ್ನ ಇನ್ಚಾರ್ಜ್ ಬಳಿ ಕೊಟ್ಟು ತೆರಳಿದ್ದಾರೆ. ಆದರೆ ಎಲ್ಲ ಹೋದ್ಮೇಲೆ ತನಗೆ ಬೇಕಾದ ಮೂವರು ವಿದ್ಯಾರ್ಥಿಗಳಿಗೆ ಉತ್ತರ ಪತ್ರಿಕೆಗಳನ್ನು ವಾಪಸ್ ಕೊಟ್ಟು ಸರಿಯಾದ ಉತ್ತರ ಹೇಳಿಕೊಟ್ಟು ಖುದ್ದು ಅವರೇ ನಿಂತು ಬರೆಸಿದ್ದಾರೆ ಎಂದರೆ ಶಿಕ್ಷಕ ಕುಲಕ್ಕೆ ನಿಜಕ್ಕೂ ಅವಮಾನವೇ ಸರಿ.
ಇನ್ನು ಈ ಕುರಿತಂತೆ ಶಾಲೆಯ ಆಡಳಿತ ಮಂಡಳಿ ಮತ್ತು ಸಹ ಶಿಕ್ಷಕರು ಶಾಮೀಲಾಗಿದ್ದಾರಾ ಎಂಬ ಸಂಶಯ ವ್ಯಕ್ತವಾಗಿದ್ದು, ತನಿಖೆಯಿಂದಷ್ಟೇ ಸತ್ಯಾಂಶ ಹೊರಬರಬೇಕಿದೆ. ಈ ವಿಚಾರ ಹಿರಿಯ ಅಧಿಕಾರಿಗಳು ಸಹಕರಿಸಿದ್ದಾರಾ, ಇನ್ಯಾವ ರೀತಿಯಲ್ಲೆಲ್ಲ ನಕಲು ನಡೆದಿದ್ಯಾ ಎಂಬ ಹತ್ತು ಹಲವು ಪ್ರಶ್ನೆಗಳಿಗೆ ತನಿಖೆ ನಡೆಸಿದರಷ್ಟೇ ಉತ್ತರ ಸಿಗಲಿದೆ. ಚಾಮರಾಜನಗರ ಜಿಲ್ಲೆ ಈ ಹಿಂದೆ ನಕಲಿ ವೈದ್ಯರು, ವೈದ್ಯರ ಲಂಚಾವತಾರ ಎಂಬ ಹಲವು ಪ್ರಕರಣಗಳ ಬೆನ್ನ ಹಿಂದೆ ಶಿಕ್ಷಣ ಇಲಾಖೆಯ ಅಕ್ರಮ ನಕಲು ಜಿಲ್ಲೆಗೆ ಮತ್ತೊಂದು ಕಪ್ಪು ಚುಕ್ಕೆ ಎಂದೇ ಹೇಳಬಹುದು. ಈ ಘಟನೆಯಲ್ಲಿ ಭಾಗಿಯಾದ ಶಿಕ್ಷಕರಿಗೆ ಸೂಕ್ತ ಶಿಕ್ಷೆಯಾಗುತ್ತಾ ಎಂಬುದನ್ನು ಕಾದು ನೋಡಬೇಕಿದೆ.
ಇದು ನಂಬಿಕೆಯ ಪ್ರತಿಬಿಂಬ.